ಬಳಲಿ ಹೋದವನಿಗೆ ಆದರಿಸುವ ಮಾತು ಸಹೋದರ ಭಕ್ತ ಸಿಂಗ್ ರವರ ಸೇವೆಯಿಂದ ಆರಿಸಿಕೊಂಡ ಅನುದಿನ ಧ್ಯಾನಗಳು, ಅಕ್ಟೋಬರ್ ಇಪ್ಪತ್ತೊಂದು. ಆ ನಿರೀಕ್ಷೆಯು ನಮ್ಮ ಪ್ರಾಣಕ್ಕೆ ಲಂಗರದ ಹಾಗಿದ್ದು ಅದು ತೆರೆಯೊಳಗಣ ದೇವ ಸಾನ್ನಿಧ್ಯವನ್ನು ಪ್ರವೇಶಿಸುವಂಥದ್ದು. ಯೇಸು ಮಹಾಯಾಜಕನಾಗಿದ್ದು ನಮಗೋಸ್ಕರ ಮುಂದಾಗಿ ಹೋಗಿ ಆ ಸಾನ್ನಿಧ್ಯವನ್ನು ಪ್ರವೇಶಿಸಿದ್ದಾನೆ. ಇಬ್ರಿಯ ಪತ್ರಿಕೆ ಆರನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತು ವಚನಗಳು. ಅಪೊಸ್ತಲನು ಇಬ್ರಿಯ ಪುಸ್ತಕ ಆರನೆಯ ಅಧ್ಯಾಯದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ರಕ್ಷಣೆಗೆ ಲಂಗರದಂತಿದ್ದಾನೆಂದು ಹೇಳುತ್ತಿರುವನು. ಆ ನಿರೀಕ್ಷೆಯು ನಮ್ಮ ಪ್ರಾಣಕ್ಕೆ ಲಂಗರದ ಹಾಗಿದ್ದು ಖಂಡಿತವಾದದ್ದು ಸ್ಥಿರವಾದದ್ದೂ ಆಗಿದೆ. ಅದು ತೆರೆಯ ತೆರೆಯೊಳಗಿರುವಲ್ಲಿಗೆ ಪ್ರವೇಶಿಸುವಂಥದ್ದಾಗಿದೆ. ಇಬ್ರಿಯ ಪತ್ರಿಕೆ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಪೌಲನು ಮತ್ತು ತನ್ನ ಜೊತೆ ಪ್ರಯಾಣಿಕರು ಸಮುದ್ರ ಮಾರ್ಗವಾಗಿ ಹೋಗುತ್ತಿದ್ದ ರೋಮ್ ಕಡೆಯ ಪ್ರಯಾಣದಲ್ಲಿ ಒಂದು ದೊಡ್ಡ ಭಯಂಕರವಾದ ಬಿರುಗಾಳಿಯನ್ನು ಎದುರಿಸಬೇಕಾಯಿತು. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವಚನಗಳು. ಅವರು ಮರೆಯಾಗಿದ್ದ ಬಂಡೆಗಳಿಗೆ ಅಪ್ಪಳಿಸುವಂತಹ ಅಪಾಯದಲ್ಲಿದ್ದರು. ಅದಕ್ಕಾಗಿ ಅವರು ನಾಲ್ಕು ಲಂಗರಗಳನ್ನು ಬಲವಾಗಿ ಹಡಗಿನ ಸುರಕ್ಷತೆಗಾಗಿ ಹಾಕಿದರು. ನಾವು ಕೂಡ ಅನೇಕ ಬಿರುಗಾಳಿಗಳು ಮತ್ತು ಶೋಧನೆಗಳನ್ನು ನಮ್ಮ ಜೀವಿತದಲ್ಲಿ ಎದುರಿಸಬೇಕಾಗುತ್ತದೆ. ಶತ್ರುವು ಮಾಡುವ ದಾಳಿ ಒಳಗಡೆ ಹಾಗೂ ಹೊರಗಡೆ ಎರಡೂ ಕಡೆಗಳಲ್ಲಿ ಬಹು ತೀಕ್ಷ್ಣವಾಗಿರುವುದು. ಅಂತಹ ಪರಿಸ್ಥಿತಿಗಳಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ನಿಜವಾದ ಲಂಗರವಾಗಿದ್ದಾನೆ. ಆತನು ನಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ, ನಮ್ಮನ್ನು ಎಂದಿಗೂ ತೊರೆಯುವುದಿಲ್ಲ. ಕರ್ತನೇ, ನೀನೇ ನನ್ನ ಲಂಗರವಾಗಿದ್ದಿ ಎಂದು ನಾವು ವಿಶ್ವಾಸದಿಂದ ಹೇಳುವವರಾಗಿರಬೇಕು. ಬಹು ಕ್ಲಿಷ್ಟಕರವಾದ ಪರಿಸ್ಥಿತಿಗಳಲ್ಲಿಯೂ ಕೂಡ ನಾವು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಆತುಕೊಳ್ಳಬಹುದು. ಆತನು ನಮ್ಮ ನಿಜವಾದ ಲಂಗರು ಆಗಿದ್ದಾನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಖಂಡಿತವಾಗಿ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವನು, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು ಎಂದು ಕರ್ತನು ಹೇಳುತ್ತಾನೆ. ದೇವರು ಆ ಬಿರುಗಾಳಿಯನ್ನು ಉಪಯೋಗಿಸಿ ಪೌಲನನ್ನು ಸುವಾರ್ತೆ ಸಾರಲು ಮೆಲಿತೆ ದ್ವೀಪಕ್ಕೆ ತೆಗೆದುಕೊಂಡು ಹೋದನು. ಮೆಲಿತೆ ದ್ವೀಪದ ಜನರು ಸುವಾರ್ತೆಯನ್ನು ಕೇಳಿರಲಿಲ್ಲ. ಪೌಲನು ಉಪದೇಶಿಸುವುದರ ಮೂಲಕ ಅಲ್ಲಿ ಅನೇಕರು ತಿರುಗಿ ಜನ್ಮಿಸಿದರು. ಅವರು ರೋಮ್ಗೆ ಹೊರಡುವಾಗ ಪೌಲನಿಗೆ ಮತ್ತು ಆತನ ಜೊತೆಯವರಿಗೆ ಅವಶ್ಯಕವಾಗಿರುವವುಗಳನ್ನೆಲ್ಲ ದ್ವೀಪದ ನಿವಾಸಿಗಳು ಹಡಗಿನಲ್ಲಿಟ್ಟರು. ಹೀಗೆ ನಮ್ಮ ಜೀವಿತದಲ್ಲಿ ಬರುವ ಬಿರುಗಾಳಿಗಳನ್ನು ದೇವರು ಉಪಯೋಗಿಸಿ ಅಧಿಕವಾದ ಮತ್ತು ಶ್ರೇಷ್ಠವಾದ ಆಶೀರ್ವಾದಗಳನ್ನು ನಮ್ಮಲ್ಲಿ ತರುವನು. ಅನೇಕ ಜನರು ತಮ್ಮ ಪಾಪಗಳ ಕ್ಷಮಾಪಣೆಯನ್ನಷ್ಟೇ ಹೊಂದಿ ಮತ್ತು ಪರಲೋಕದ ಯಾವುದೋ ಒಂದು ಮೂಲೆಯನ್ನು ಆಕ್ರಮಿಸಿಕೊಳ್ಳುವೆವು ಎಂದು ಇಷ್ಟರಲ್ಲಿಯೇ ಮಾತ್ರ ತೃಪ್ತಿ ಹೊಂದಿ ಜೀವಿಸುತ್ತಿರುವರು.
ಆದರೆ ಕರ್ತನ ಅಪೇಕ್ಷೆ ಏನೆಂದರೆ ನಾವು ಪರಿಪೂರ್ಣತೆಯ ಕಡೆಗೆ ಸಾಗಿ ಹೋಗಬೇಕು. ಇಬ್ರಿಯರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂದೆರಡು ವಚನಗಳು. ನಾವು ಆತ್ಮೀಯವಾಗಿ ಶಿಶುಗಳಾಗಿಯೇ ಇರಬಾರದು, ಆದರೆ ಪರಿಪೂರ್ಣತೆಯ ಕಡೆಗೆ ಸಾಗಿ ಹೋಗಬೇಕು ಎಂದು ಹಂಬಲಿಸುತ್ತಿರಬೇಕು. ಎಷ್ಟೋ ಅದ್ಭುತವಾದ ಅನುಭವಗಳನ್ನು ನಾವು ಗತದಲ್ಲಿ ಹೊಂದಿರಬಹುದು. ಅವುಗಳ ಕುರಿತಾಗಿ ನಾವು ಗರ್ವಿಸುತ್ತಾ ಇರಬಾರದು. ನಾವು ದೇವರ ವಾಕ್ಯವನ್ನು ಪರಿಪೂರ್ಣವಾಗಿ ನಂಬುವವರಾಗಿರಬೇಕು ಮತ್ತು ಆತನ ಶಕ್ತಿ ಮತ್ತು ಜ್ಞಾನದಿಂದ ಆತನ ಪರಿಪೂರ್ಣತೆಯ ಮಟ್ಟಕ್ಕೆ ತಲುಪುವವರಾಗಿರಬೇಕು. ನಮ್ಮ ನಿತ್ಯವಾದ ಮತ್ತು ನಂಬಿಗಸ್ತನಾದ ಮಹಾಯಾಜಕನಾದ ಕರ್ತನಾದ ಯೇಸು ಕ್ರಿಸ್ತನ ಯಾಜಕತ್ವದ ಸೇವೆಯ ಮೂಲಕವಾಗಿ ಪರಿಪೂರ್ಣತೆಯನ್ನು ಹೊಂದಿರುವ ದೇವರು ತನ್ನ ಪರಿಪೂರ್ಣತೆಯಲ್ಲಿ ನಮ್ಮನ್ನು ತರಬೇಕೆಂದು ದೊಡ್ಡ ಬಯಕೆಯನ್ನು ಹೊಂದಿರುವನು. ಇಬ್ರಿಯರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಹನ್ನೊಂದನೇ ವಚನ, ಇಪ್ಪತ್ತೈದನೇ ವಚನ. ನಾವೆಲ್ಲರೂ ನಮ್ಮ ಸ್ವಂತ ಶಕ್ತಿಯ ಪ್ರಯತ್ನದಿಂದ ಶ್ರಮೆ ಮತ್ತು ಶೋಧನೆಗಳನ್ನು ಜಯಿಸಲು ಪ್ರಯತ್ನಿಸುವೆವು. ಆವಾಗ ನಾವು ಎಷ್ಟು ಬಲಹೀನರು ಹಾಗೂ ನಿಸ್ಸಹಾಯಕರು ಎಂದು ತಿಳಿದುಕೊಳ್ಳುವೆವು. ಶ್ರಮೆ ಹಾಗೂ ಶೋಧನೆಗಳನ್ನು ನಾವು ಜಯಿಸಲು ಶಕ್ತರಾಗಲು ನಮ್ಮ ಪಕ್ಷದಲ್ಲಿರುವ ಕರ್ತನಾದ ಯೇಸು ಕ್ರಿಸ್ತನ ವಿಜ್ಞಾಪನೆಯ ಸೇವೆಯನ್ನು ನಾವು ಆಶ್ರಯಿಸಬೇಕು. ಆತನು ನಮ್ಮ ಎಂದಿ ಎಂದಿಗೂ ಮಾರ್ಪಡದ ನಿತ್ಯವಾದ ಮಹಾಯಾಜಕನಾಗಿರುವನು. ಇಬ್ರಿಯರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಇದರ ಅರ್ಥವೇನೆಂದರೆ ನಮ್ಮ ಬಲಹೀನತೆಗಳು, ಪರಿಪ ಪರೀಕ್ಷೆಗಳು ಮತ್ತು ಪತನಗಳನ್ನು ಆತನು ಅರಿತವನಾಗಿದ್ದರೂ ನಮ್ಮ ಪಕ್ಷದಲ್ಲಿ ಸತತವಾಗಿ ವಿಜ್ಞಾಪಿಸುತ್ತಿರುವನು. ಆದರೆ ವಿಶ್ವಾಸದಿಂದ ಆತನ ಸೇವೆಯನ್ನು ನಾವು ತೆಗೆದುಕೊಳ್ಳದೇ ಹೋದರೆ ಅದಕ್ಕೆ ಯಾವುದೇ ಪ್ರಾಮುಖ್ಯತೆ ನಮ್ಮ ಜೀವಿತದಲ್ಲಿಲ್ಲ. ಉದಾಹರಣೆಗಾಗಿ, ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣ ಹೊಂದಿದನು ಎಂದು ಬರೀ ಹೇಳುವುದರಿಂದ ನಾವು ರಕ್ಷಣೆಯನ್ನು ಹೊಂದುವುದಿಲ್ಲ. ವಿಶ್ವಾಸದಿಂದ ನಾವು ಆತನ ಆತನು ಶಿಲುಬೆಯ ಮೇಲೆ ನನಗಾಗಿ ಮರಣಿಸಿದನು, ಆತನು ನನ್ನ ಸ್ಥಾನ ತೆಗೆದುಕೊಂಡನು, ಆತನು ನನ್ನ ಶಿಕ್ಷೆಯನ್ನು ಮತ್ತು ನನ್ನ ನ್ಯಾಯ ತೀರ್ಪನ್ನು ಭರಿಸಿದನು ಎಂದು ಹೇಳಿದಾಗ ಆತನ ತ್ಯಾಗ ಬಲಿ ಅರ್ಪಣೆಯು ನಮ್ಮ ಜೀವಿತದಲ್ಲಿ ಪ್ರಭಾವ ಬೀರುವಂಥದ್ದಾಗಿರುವುದು. ಅದೇ ವಿಧಾನದಲ್ಲಿ ನಮ್ಮ ಪಕ್ಷದಲ್ಲಿ ವಿಜ್ಞಾಪನೆ ಮಾಡಲು ಆತನು ಸದಾಕಾಲವೂ ಜೀವಿಸುವವನು, ನಮ್ಮ ಶಾಶ್ವತವಾದ ಎಂದಿಗೂ ಮಾರ್ಪಡದ ಮಹಾಯಾಜಕನಾಗಿರುವನೆಂದು ನಾವು ನಂಬಬೇಕಾಗಿದೆ. ನಾವು ನಂಬಿಕೆಯಿಂದ ಆತನ ಮರಣ, ಸಮಾಧಿ ಮತ್ತು ಪುನರುತ್ಥಾನವನ್ನು ನಮ್ಮ ಮರಣ, ಸಮಾಧಿ ಮತ್ತು ಪುನರುತ್ಥಾನವೆಂದು ಅಳವಡಿಸಿಕೊಂಡು ಮತ್ತು ಹಾಗೆಯೇ ಆತನ ಮಹಾಯಾಜಕತ್ವ ಸೇವೆಯನ್ನು ನಾವು ಅಳವಡಿಸಿಕೊಂಡರೆ ನಾವು ಸಹಾಯ ಹೊಂದುವೆವು. ನಾವು ಮಲಿನವಾದ ಕ್ಷಣದಲ್ಲಿಯೇ ನಾವು ಆತನನ್ನು ಕೂಗಿಕೊಳ್ಳಬಹುದು ಮತ್ತು ವಿಶ್ವಾಸದಿಂದ ಆತನ ವಿಜ್ಞಾಪನೆಯ ಸೇವೆಯನ್ನು ಕೋರಬಹುದು.